ಅಯ್ಯ, ಈ ಹುಡುಗ ಹೊತ್ಕೊಳಕ್ಕೆ ಏನು ತೊಗೊಳೋದು ಅನ್ಕೊಂಡದಲ್ಲ, ಹುಳ ಕಡಿದಿಲ್ಲ. ಮುದ್ಕಪ್ಪ, ಹೇ ಮುದ್ಕಪ್ಪ, ಹೊತ್ಕೊಳಕ್ಕೆ ಏನೋ ತೊಗೋಬೇಕಿಲ್ಲ ಹುಡುಗ, ಹಂಗೆ ಮಕ್ಕೊಂಡಿದ್ಯಲ್ಲ.
ತಂದು.
ಅಯ್ಯ, ಕೋದಿ ತೊಗೊಂಡ್ ಕಿಸಿ ಹೊತ್ಕೊಟ್ರಾಗಿ ಎಷ್ಟೊತ್ತು ಹತ್ತಿರ್ಬೇಕು ಈ ಹುಡುಗ. ನಿಧಿಗಣ್ಣಗ ನಾನೇ ಹೋಯ್ತಾರಲೆ. ಇವ ಏನು ಹತ್ತು ಹೊಂಟ ನಂಗೆ ಆಗ್ಯದ ನೋಡಿ, ಬೆಳಗ್ಗೆ ನಡ್ಸಿ ಬಿದ್ದದ. ಯಾವ ರೀತಿ ಬರಕತ್ತ ಬಕ್ಕೊಳ್ಳೆ. ಅದ್ರ ಮುಂಜಾನೆ ಜಲ್ದಿ ಹೇಳ್ಬೇಕು. ಇವ ಬಗ್ಗೆ ಏನಾರ ತೊಗೊಂಡೇನಾದ್ರ ಹೊಂಟನೇ ಬಾಗಲ ಹೊಟ್ಟೆ. ಅಯ್ಯ, ಸೂರ್ಯ ನೆತ್ತಿ ಬಂದ ನಿನ್ನ ಹೇಳೋಂತಲ್ಲ ಇದು ಪಾರ ಹೋಗ್ಬೇಕು ಜಲ್ದಿ ಜಲ್ದಿ ತಯಾರಾಗಿ ಅಂದ್ರೆ. ಮಕ್ಕೊಂಡು ದಿನ ಎದ್ದದ ಏನೋ, ಎದಕ್ಕೆ ಸಂಡಸ್ ಗಿಂಡಸ್ಕೋಗಿದೆ ಯಾರಿಗೆ ಗೊತ್ತು. ಅಯ್ಯ, ಚರಿಗೆ ತುಂಬ ಹೋಗಿ ನಾನು ಬರ್ಲಕತ್ತಾನೆ, ಬರ್ಲಿ. ಯಾಕದು ಮಾಡಿ ಪಾತಿ ಹೋದ್ನಿ. ಯಾಕಪ್ಪ ಇಟ್ಟ ತಿಂತಾನ ಮಕ್ಕೊಳ್ಳೋದು ಹೋಗೋದ ಏನಿಲ್ಲ ನಿನಗೆ. ಎದ್ದು ಬರಬರ ತಯಾರಾಗಿ ನಿಂದ್ರೋದೇನಿಲ್ಲ, ಏನು ಮಂದಿಗೆ ಎಬ್ಸೋದಿಲ್ಲ. ಮಕ್ಕೊಂಡ್ಬಿಟ್ರೆ ನೀನೇ ಮತ್ತೆ ಮಾಡೋರು ಯಾರಲ್ಲಿ ಓಡಾಡಿ.
ಏ, ನಾವು ಲಗ್ನ ಕೊಟ್ಟಿವೇನು ಬೇ ನಿನ್ನ ಅವನು ಹೆಣ್ಣು ನೋಡ್ಕೊ ಬರಕೊಂತೀವಿ ಏನು ನಾಲ್ಕು ಮಂದಿ ಕರ್ಕೊಂಡು ಹೋಗಿ ದೊಡ್ಡ ನಡಿ ಬರಬರ ಜಳಕಾದ ಮಾಡು ಹೋಗಿ ಕಿಸಿಂದ್ರ ಅವ್ರಿಗೆ ಹೇಳಿ ಬರ್ತೀನಿ, ತಯಾರ ಹೋಗೋಣ ತಿಳ್ಕಿಸಿದ್ರು.
ಆಯ್ತು ಹೇಳಪ್ಪ, ಅದನ್ನಾರ ಮಾಡ, ಅವ್ರು ಹೋಗಿ ಹೇಳಿ ಬಾ, ನಾ ಇದ್ರ ಕಡೆ ತಯಾರಾಕಿನಿ.
ಆಯ್ತು ಹೇಳಿ ಹೋಗಿ ಜಳಕಾದ ಮಾಡು, ತಯಾರಾಗು, ನಾ ಇದ್ರ ಹೇಳಿ ಬರ್ತೀನಿ ಸಣ್ಣವ್ರಿಗೆ ಎಲ್ಲರಿಗೆ.
ಆಯ್ತು ಹೋಗಪ್ಪ, ನಾ ಜಳಕದ ಮಾಡ್ತೀನಿ, ಹೋಗಿ ಹೇಳಿ ಬಾ. ಅಂದಂಗೆ ಗಾಡಿ ಬಸ್ಸಿಗೆ ಹೋಗದ ಏನೋ ಸುಮ್ಮನೆ ಒಂದು ಗಾಡಿ ಗಿಡಿ ಮುಗಿಸ್ತೇನೆ ನೋಡಿ, ಬೇಕಾದಂಗೆ ಐದಾರು ಮಂದಿ ಐತಿ.
ಹ್ಞೂ ತೋ, ಯಾವ್ದಾರ ಒಂದು ಆಟೋ ಗಿಟೋ ಹೇಳ್ತೀನಿ.
ನೋಡು, ಸಿಕ್ಕರೆ ಹೇಳು, ಸಿಗ್ಲಿಕ್ಕಂದ್ರೆ ಏನದ ಅದೇ ಅಟ್ರ ದೂರಿನೂರ ಹೋದ್ರಾಯ್ತು ಬಸ್ಸಿಗೆ.
ಆಯ್ತು ಹೋಗಿ ಹೇಳ್ಬರ್ತೀನಿ.
ಆಯ್ತವ, ನಾ ಇಟ್ಟು ಜಳಕ ಮಾಡಲೇ ಹೋಗಿ.
ಸಣ್ಣ ಸಣ್ಣ ಎಲ್ಲಿದ್ ಬೇ ಬಾಯ್ಲಿ ನೋನು.
ಬಾರಪ್ಪ, ಮುಂಜೆ ಮುಂಜೆ ಬಂದಿಯಲ್ಲ ಮಗನ, ಬಾ.
ಆಯ್ ನಿನ್ನ ಅವನು ಮುಂದೆ ಮುಂದಿನ ಎಲ್ಲ ಸ್ವಾಮರ್ಲನು ಬರಬರ ತಯಾರಾಗತ್ತೋಳು ಅವು ಹೇಳ.
ಹೌದಲ್ಲೇಪ್ಪ, ಮರ್ತೆ ಕೂತೀನಿ. ಹಾಂ ಆಯ್ತಪ್ಪ, ನಾ ತಯಾರಾಯ್ತು ಹೇಳು. ಅಂದಂಗೆ ನಿಮ್ಮ ಏನು ಮಾಡ್ತಾ, ತಯಾರಾಗ್ಯಾಳ ಇಲ್ಲ? ಜಲ್ದಿ ಹೋಗಿಸಿ ಜಲ್ದಿ ಬಂದ್ರಾಯ್ತು, ಬಿಸಿಲು ಕಂಡಪಟ್ಟೆ ಆಯ್ತು.
ಹ್ಞೂ ಅವನು ತಯಾರಲ್ಲ ಹೋಗಿ ಹೇಳ್ಬೇಪ ಎಲ್ಲರಿಗೆ ಅಂತ ಬಂದೀನಿ, ಅವ್ರಿಗೆ ಹೇಳ್ಕೊತ ಹೋಗ್ತೀನಿ ಬೇ, ನೀ ತಯಾರಾಕಿಸ್ರೆ ಮನೆ ಕಡೆ ಬಂದ್ಬಿಡು.
ಆಯ್ತಪ್ಪ, ನೀ ಹೇಳಿ ಕಿಸಿದ್ರೆ ಕಡೆ ಹೋಗಿ ತಯಾರಾಗು, ನಾನು ಈ ಕಡೆ ತಯಾರಾಗಿ ಬರ್ತೀನಿ ಅಂತ.
ಪಟ್ಟಣ ಬರ್ರಿ ವಾಸ, ಇಲ್ಲೇ ಸದಗ್ ಮಾಡಬೇಡ್ರಿ.
ಆಯ್ತಪ್ಪ. ಅಯ್ಯ, ಚಾರ ಕುಡಿ ಬರ ಹುಡುಗ, ನಾನು ನೋಡು ಹಂಗೆ ಹೋಗಿ ಪಲ್ಲ ಬಾ, ಚಾ ಕುಡಿಯೋದು ಹೋಗತಿ.
ಏನ ಅಲ್ಲಿಲ್ಲ ಏನಿಲ್ಲವ, ಹೋಗ್ತೀನಿ ನಾ ಹೋಗ್ತೀನಿ ಹಲ್ಲ ತಿಕ್ಕೊಂಡು ನಾನು ಜಳಕ ಮಾಡಿ ರೆಡಿ ಹಾಕಿನಿ, ಅಲ್ಲಿ ಅವು ಮಾಡ್ರಿ ತಗೊಳ್ತೀನಿ, ಬರ್ರಿ ನೀವೆಲ್ಲ ರೆಡಿ ಆ ಕಡೆ. ಹಾವ.
ಹ್ಞೂ ಆಯ್ತಪ್ಪ, ನಡಿ ನಾ ಬರ್ತೀನಿ ಅಂತ.
ಹ್ಞೂ ಆಯ್ತಾ.
ಸ್ವಲ್ಪ ಸಮಯದ ನಂತರ. ಅಯ್ಯ, ನಾವೆಲ್ಲರೂ ಬಂದೀವಿ, ಮುದುಕಪ್ಪನೇ ಇಲ್ಲ ಕನ್ಯೆ ನೋಡೋ. ಅಯ್ಯ, ಇದು ಒಳ್ಳೆ ಆಯ್ತಲ್ಲ, ಕನ್ಯೆ ನೋಡೋಣ ಬಿಟ್ಟು ಕಿಸಿನ ನಾವೇ ಹೊಂಟಂಗೈತಲ್ಲ, ಎಲ್ಲಿ ಹೋಗಿ ಇನ್ನೂ ಬರೋವಲ್ಲ ಯಾಕೆ? ಅಯ್ಯ, ಗಾಡಿಗೆ ಹೇಳ್ತೀನಿ ಹೋಗಿ ನಾ ಸಿಕ್ಕ್ರ ಕರ್ಕೊಂಡ್ ಬರಕತ್ತೇವ, ಇಲ್ಲಿಕಂದ್ರ ನಾನು ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಬರ್ತೀನಿ ನೋಡ್ರಿ ನೀವು ಅಂತ ಬಂದಿನಿ ಹೇಳು, ಬರ್ತಿರ್ಬೇಕಂದ್ರೆ ಇನ್ನೊಂದು ಜನ ಇದ್ದಾಗ. ಅಯ್ಯ, ಹಂಗ್ಯಾಕ ಮತ್ತೆ ಅಲ್ಲೇ ಮೊದಲೇ ಇದು ಮಾಡ್ಬೇಕಿಲ್ಲ, ಕೇಳಿ ಮಾಡಿ ಗಾಡಿ ಸಿಗ್ಲಿಲ್ಲ ಅಂದ್ರೆ ಉಸಿರು ಕೂಡ ಒಮ್ಮೆ ಹೋಗ್ತಿಲ್ಲ ಇಲ್ಲೇ ಬಸ್ಸಿಗೆ. ಇಲ್ಲಿ ಬಂದೈತಿ ಬಸ್ ಬರ್ತಾ ಮತ್ತೇನದ ಬ ಬಸ್ ಬಂದು ಹೋಯ್ತಂದ್ರೆ ಕಿಸ್ವಾಗತ್ತೆ, ಇಲ್ಲೇಂದ್ರ ಉಸಿರು ಕೂಡ ಕಿಸಿದ್ರ ಅದು ಆಟ ಮುಗಿತದ ಮುಗಿಯಲ್ಲ, ಬಂದ್ಬಿಡತ್ ಹೇಳ್ಬಿಟ್ರೆ ಕಡೆ ಸುಮ್ಮ ಈ ಒಟ್ರು ಕೂಡ ಬಸ್ಸಿಗೆ ಹೋದ್ರೈತೆ, ಬಸ್ ಸ್ಟ್ಯಾಂಡಿಗೆ ಬಂದೈತಿ ಮತ್ತೆ ಯಾಕೆ ಹೊಳ್ಳಿ ಆ ಕಡೆ ಈ ಕಡೆ ತಿರ್ಗಾಡೋದು. ನಾನು ಅದೇ ಅಂದೆ, ಹುಡುಗ ಕೇಳೇ ಇಲ್ಲ, ಅದು ಬರ್ತನತ್ತೆ ಹೋಗ್ಯದ ನೋಡಮ್ ತಡ್ರಿ, ಬಂದ್ರೆ ಬರ್ತಿರ್ಬೇಕಿನ್ನ ಬಸ್ಸಿಂದ ಇನ್ನೇನು ಬರ್ ಬಸ್ ಬರ್ತದ ಏನೋ, ಬಸ್ಸಿನ ಟೈಮ್ ಆಗ್ಯದ ಹೆಂಗೆ ಮಾಡಿದೆ ಯಾರಿಗೆ ಗೊತ್ತು. ಏ ಹಿಂಗೆ ಹಿಂಗೆ ಯಾಕದು ನಿಮ್ಮ ಬರಬರ ಇಬ್ರು ತಾಯಿ ಮಗ ಕೂತು ಗಾಡಿ ಮುಗಿಸೋದ ಏನು ಬಸ್ಸಿಗೆ ಹೋಗತ್ತೆ ವಿಚಾರ ಮಾಡಿ ಬರ್ಬಿಟ್ಟು ಕಿಸಿದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದು ನಿಂದ್ರಿಸ್ ಕಿಸಿದ್ರೆ ಆ ಮಗ ಇದ್ದ ಗಾಡಿ ಮುಗ್ಸಕ್ಕೆ ಹೋಗ್ಯಾನ ಅಂತ ಹೇಳ್ತಿ, ನೀ ಇದ್ರ ಇಲ್ಲೇ ನಮ್ಮ ಜೊತೆ ಬಸ್ ಸ್ಟ್ಯಾಂಡ್ ಬಂದೈತೆ. ವಿಚಿತ್ರ ನೀವು ಇಬ್ಬರು ತಾಯಿ ಮಗಂದು. ಏನು ಮಾಡಿಬಿಡ, ಮುಂಜಾನೆ ಹೇಳಿ ಹ್ಞೂ ಅಂತ ಕಿಸಿದ್ರೆ ಏನೋ ಹಿಂದಣಸೆ ಆ ಕೈ ಕುಯ್ ಮಾಡಕತ್ತಾರೆ, ನೀವು ಬಸ್ ಸ್ಟ್ಯಾಂಡ್ ನಡುತ್ತೆ ತೇಸಿ ಕಳಿಸ್ತಾ ಮತ್ತೇನು ಮಾಡಲ್ಲ ಏನ ಕಾಲಿ ಹೊಂಟ ನೋಡಿ ಬರ್ಲಕ್ಕಂತ ತಡಿ ಕೇಳೋಣ.
ಯಾಕಪ್ಪ ಮಗನ ಏನಾಯ್ತು? ಇಬ್ರು ಕೂಡ ಒಂದು ವಿಚಾರ ಮಾಡ್ಕಿಸಿಂದ್ರ ಇದು ಮಾಡ್ಬೇಕಿರ. ಈಗ ನೋಡಿ ಬಸ್ ಸ್ಟ್ಯಾಂಡ್ ಬಂದಿದ್ದೀನಿ, ಇದ್ರ ಗಾಡಿ ಬಿಟ್ಕೊಂಡ್ ಬರಕ್ ಹೋಗಿ ಯಾಕೆ ಹೇಳತ್ತಾಳ? ಸಿಗ್ತಾ ಇಲ್ಲ ಏನು ಬಸ್ಸಿಗೆ ಹೋಗ್ರಿಪ್ಪ?
ಏವಾ ನಾವು ನಾವು ಬರ್ಲ ಅಂದೇಳಿ ಗಾಡಿ ನೋಡ್ರಿ, ಬಸ್ಸಿಗೆ ಹೋಗ್ಬಿಟ್ಟೆ ಬಸ್ ಬರಟ. ಏವಾಗ ಆ ಕಡೆ ಹೊಂಟದ ಬರ್ರಿ ನಡ್ರಿ, ಆಚೆ ಕಡೆ ಇರ್ತಾವೆ, ಇಲ್ಲ ಕುಂತಿರ್ರಿ ಅಲ್ಲಿ ಬರ್ಲಕತ್ತದ ಯಾವ್ದೊಂದು ಬಸ್ ನಡ್ರಿ, ಹೋಗೋಣ ನಡ್ರಿ, ಹತ್ತು ನಡ್ರಿ, ಬರ ಬರ ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ನಾ ವಯಸ್ಸು ಇಡ್ತೀನಿ ಪಟ್ನೆ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಬಸ್ ಬರ್ತದ ಬರ್ರಿ. ಹುಡುಗ ಹುಡುಗ ಏನಾರು ಸೀಟ್ ಇಡ್ತಾ ಬರ್ರಿ, ಹೋಗ್ಬಿಟ್ರೆ ಪಾಟ್ನಿ. ಹುಡುಗಿಯ ಮನೆಗೆ ಬಂದ ಮೇಲೆ ಆರಾಮದ್ರಿ?
ನಮಸ್ಕಾರ ರೀ, ಆರಾಮದಿರವ ಎಲ್ಲರೂ?
ಆರಾಮಾಗಿ ಬಂದ್ರಿ? ಸ್ವಲ್ಪ ಸಮಯದ ನಂತರ. ಹಾ ಆರಾಮದ ನೋಡ್ರಿ, ನೀವು ಆರಾಮದ್ರಿ?
ಹಾಂ, ನಾವು ಆರಾಮದೇವ್ ನೋಡ್ರಿ.
ಅಂದಂಗ ನಾಷ್ಟಾ ಚಾ ಅದು ಎಲ್ಲ ಆಗ್ಯದ್ರಿ. ಮತ್ತೊಂದು ಹುಡುಗಿನ ಕರ್ಸ್ತೀರೇನ್ರಿ? ನಾವು ನೋಡ್ಕೇಸಿಂದ್ರ ದೂರ ಬರದಾರಿ ಹೋಗ್ತೇವ್ರಿ ಒಂಜರ.
ಹಾಂ ಹಾಂ ಕರ್ಸ್ತೇವ್ರಿ ಕರ್ಸ್ತೇವ್ರಿ. ಅಲ್ಲಿ ಹುಡುಗಿ ರೆಡಿ ಮಾಡಕತ್ತಾರ್ರಿ, ಬರ್ತಾರೆ ಬರ್ತೀನಿ ನಿಂದ್ರಿ. ಬರ್ರಿ ಈ ಕಡೆ ಕುಂದ್ರ ಬರ್ರಿ ನೀವು. ಅಲ್ಲೆಲ್ಲ ಬರ್ರಿ ಕುಂದ್ರ ಬರ್ರಿ, ಇಲ್ಲಿ ನಿತ್ಯ ಇದಿರಲ್ರಿ ನೀವು, ಬರ್ರಿ ಈ ಕಡೆ ಕುಂದ್ರ ಬರ್ರಿ. ಇರ್ಲಿ ಹೇಳ್ರಿ, ಇರ್ಲಿ ಇರ್ಲಿ. ಹಂಗಂದ್ರೆ ಹೆಂಗ್ರಿ, ಮುಂದೆ ಹಳೆ ದೇವ್ರಾಗೋರು ನೀವು, ನಿಮ್ಗೆ ನಿಂದ್ರಿಸ್ಕಿಸಿ ನಾವು ಮತ್ತೆ ಕುಂದ್ರದೇನ್ರಿ? ಬರ್ರಿ ಬರ್ರಿ ಬರ್ರಿ. ಏ ಕಿನ್ನ ಎಲ್ಲಿದ್ಯಾ? ಹುಡುಗಿ ಕರ್ಕೊಂಡ್ ಬಾ ಜಲ್ದಿ.
ಹಾ ಕರ್ಕೊಂಡ್ ಬಂದಿನ್ರಿ, ಕರ್ಕೊಂಡ್ ಬಂದೆ ಬಂದೆ. ಸ್ವಲ್ಪ ಇದು ಉಳ್ಕೊಳತ್ತ ಸಿರಿ ಉಳ್ಕೊಳತ್ತ ಬಂದಳ್ರಿ.
ಈ ಒಂದು ಮುಂಜಾನೆ ತಯಾರಲ್ಲಕತ್ತಾರಲ್ಲ ಮರೆ, ಇನ್ನ ಮುಗಿಯಲ್ತಾ ತಿರುಗಿ ಗಂಡಿನ ಕಡೆಯವ್ರು ಬಂದು ಚಾ ನಾಷ್ಟಾ ಮಾತುಕತೆ ಮುಗಿದು ಕೂತ್ಕೊ, ನೀವೇನಿನ್ನ ಸೀರೆ ಉಟ್ಕೊಳ್ದೆ ಮುಗಿಯಲ್ತಲ್ಲ ನಿಮ್ಮದು.
ಇರ್ಲಿ ತಗೋರಿ, ಮತ್ತೆ ಹೆಣ್ಮಕ್ಳು ಅಂದ್ರೆ ಹಂಗೆ ಅಲ್ಲೇನ್ರಿ? ಅದು ಹೋಲ್ ಬಿಡ್ರಿ. ಹುಡುಗಿ ಎಷ್ಟನೇ ತನ ಓದ್ಯಾದ್ರಿ?
ಹುಡುಗಿರಿ ಮೂರನೇತೆ ಹೋಗ್ಯಾಳ್ರಿ. ಹೋಗಂದ್ರ ನಾಯಕತೆ ಬಿಟ್ಟು ಕಿಸಿ ಮನೆಗೆ ಆಳ್ರಿ. ನಾವೇನು ನಮ್ಮ ಮಗಳಿಗೆ ಏನು ಇಲ್ಲಿ ಕಳ್ಸಿಲ್ಲ, ಬಿಟ್ಟಿಲ್ರಿ ಹೊರಗೆ. ಮನೆ ಆಯ್ತು ಅಕ್ಕಿ ಆಯ್ತು ಆಟೆ ನೋಡ್ರಿ. ಮನೇಲಿ ಕೆಲಸ ಇಟ್ಟು ಕಸ ಮುಸ್ರಿ ಮಾಡ್ತಾಳ್ರಿ, ಇಟ್ಟು ಬಗ್ಯಾಣದು ಮಾಡ್ತಾಳ, ಅಡ್ಗೆ ಈಗ ಕಲಿಯಾಕತ್ತಾಳ್ರಿ ನೋಡ್ರಿ. ಮನ್ಸಿಗೆ ಬಂದಿತ್ತು ಅಂದ್ರೆ ಮುಂದೆ ಮಾತಾಕತಿ ಮಾಡೋಣತ್.
ಅದು ಮಾತುಕತೆ ಮಾಡ್ಬೇಕತ್ತೆ ಬಂದಿ ಬಿಡ್ರಿ, ಅದಕ್ಕೇನಿಲ್ಲ. ಅಂದಂಗ ಹುಡುಗಿ ಹೆಸರು ಏನದ್ರಿ?
ಹುಡುಗಿ ಹೆಸರು ರೀ ರೇಣುಕಾ ನೋಡ್ರಿ.
ಹೌದ್ರಾ, ಪಾಳ ಆಯ್ತಾಳ್ರಿ. ನಮ್ಮ ಹುಡುಗನ ಹೆಸರು ಮುದುಕಪ್ರಿ.
ಹೌದ್ರಾ? ಅಂದಂಗೆ ಹುಡುಗ ಏನು ಮಾಡ್ತಾನ್ರಿ ಕೆಲಸ?
ಹುಡುಗ ಕೆಲಸ ಎಲ್ಲ ಏನದ್ರಿ, ಕುರಿ ಅದಾವ್ರಿ ಮನ್ಯಾಗ, ಕುರಿ ಕಾಯ್ತಾನ್ರಿ. ಮನ್ಯಾಗ ದನ ಹೈನ್ ಅದ್ರಿ, ಹೈನ ಏನದ ನಾ ಮಾಡ್ಕೋತೇನ್ರಿ. ಮನ್ಯಾಗ ಏನಿಲ್ಲ ನೋಡ್ರಿ, ಅದೇ ರೊಟ್ಟಿ ಒಣಗಿ ಮಾಡೋದೆ, ಮತ್ತೆ ಏನು ಕೆಲಸ ಇಲ್ರಿ ನಿಮ್ಮ ಮಗಳದು.
ಅಂದಂಗೆ ಅಣ್ತಂಬ್ರ ಎಷ್ಟು ಮಂದಿ ಯಾರ್ರಿ, ಅಕ್ಕ ತಂಗಿಯರ್ ಎಷ್ಟು ಮಂದಿ ಯಾರ್ರಿ?
ಒಬ್ಬನೇ ಮಗ ರೀ, ಹೆಣ್ಮಕ್ಳು ಅದು ಏನಿಲ್ರಿ, ಒಬ್ಬನೇ ಮಗ ನೋಡ್ರಿ. ಏಟ್ ಆಸ್ತಿ ಅದ ಎಲ್ಲ ಅದ ಒಬ್ಬನಿಗೆ ಸೇರ್ತದ ನೋಡ್ರಿ. ಏನಿಲ್ರಿ, ಮಗಳು ನಳನ್ ಕಾಲ ಬಿಸಿಲಾಗಿಡಲ್ರಿ, ಹೆಂಗೆ ನೋಡ್ಕೋತಾರೆ ನಮ್ಮ ಅಕ್ಕರು. ನಮ್ಮ ಅಕ್ಕರು ಬಾಯಿ ಭಾಳ ಚಲೋ ರೀ, ಬಾಯಿ ಸತ್ತೋರದಾರಿ. ಅವ್ರಿಗೆ ಏನು ಮಾತು ಮಾತಾಡಕ್ಕೆ ಹೋಗಲ್ರಿ. ಅವ್ರಿಗೆ ಒಂದು ಕೈಯಾಗ ರೊಟ್ಟಿ ಮಾಡಿ ಕೊಟ್ಟು ಕೇಸಿಂದ್ರ ಇರೋದು ಮನ್ಯಾಗ ಇರೋ ಕೆಲಸ ಮಾಡ್ಕೋತ ಹೋದ್ರ ಸಾಕು ನೋಡ್ರಿ, ಮತ್ತೊಂದು ಏನು ಬ್ಯಾಡ್ರಿ ನಮ್ಗೆ.
ನಮ್ಮ ಮಗಳು ಏನು ಹಂಗ ಹಿಂಗ ಮಾತಾಡಕ್ಕೆಲ್ಲ ತಗೋರಿ, ಅವಳಕ್ಕಿನೂ ಚಲೋ ಅದಾಳ್ರಿ. ಆಕಿನೂ ಏನದ ದೊಡ್ಡವರು ಸಣ್ಣವರು ನೋಡಿ ಗೌರವ ಕೊಟ್ಟು ಮಾತಾಡ್ತಾಳ್ರಿ. ಆಕಿಗೂ ಎದ್ರ ಎದ್ರ ಮಾತಾಡೋ ಚಟ ಇಲ್ರಿ. ನಮ್ಮ ಹುಡುಗಿನೂ ಬೇಷ್ ಆದ್ರಿ. ಏನು ಆಕಿನೂ ಏನದ ಹಂಗ ಹಿಂಗ ಅನ್ನೋ ಹುಡುಗಿನೂ ಅಲ್ರಿ. ನಾವು ಅಂತ ಕಲ್ಸಿವಲ್ರಿ ನಮ್ಮ ಮಗಳಿಗೆ. ಆಟ ಸಾಕ್ರಿ, ನಮ್ಮ ಮಗಳು ನಳ್ಳಾಗಿದ್ರೆ ಸಾಕ್ರಿ, ಮತ್ತೊಂದು ಹೆಚ್ಚಿಂದ ಏನು ಬೇಕಾಗ್ರಿ ನಮಗೆ?
ಹೆತ್ತರ್ ಬಯಸೋದು ಅದೇ ಅಲ್ರಿ, ಮಗ ಮಕ್ಕಳು ಹೆಂಗೆ ಕಿರ್ಲಕ್ಕ ಎಲ್ಲೇ ಕಿರ್ಲಕ್ಕ ಚಂದ ಇರ್ ಸಾಕು ಜೀವಗಳ್ರಿ. ಆಯ್ತು ತಗೋರಿ, ಮತ್ತು ಅವರು ಚಲೋ ಮನುಷ್ಯರು ಅದಾರಿ. ನಮ್ಮ ಹೆಣ್ಮಗಳು ಮಗಳ ಗಂಡ ಅವು ಏನು ಯಾರಿಗೂ ಅನ್ನುವಲ್ರಿ, ಆಡುವಲ್ರಿ, ಚಲೋ ಅದಾರ್ರಿ ಅವರು. ಕೂಡ್ರಿ.
ಹಾಂ, ಮತ್ತು ಆಟತ್ರ ಸಾಕ್ರಿ, ಮತ್ತೊಂದು ಏನು ಬೇಕಾಗ್ತದ ರೀ?
ಹುಡುಗಿನ ಕರ್ಸ್ರಿ, ಭಾಳ ಆತೈತ್ರಿ ಮತ್ತೆ.
ಬಂದ್ರೇನಾ?
ಹಾಂ ಬಂದ್ರು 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 ತಡಿ. ಏವ ನಿಮ್ಮ ಅಪ್ಪಲ್ಲಿ ಹೊರಕತ್ತ ನಡಿ ಏವ ಜಲ್ದಿ, ನೀ ಏನು ಇಲ್ಲೇ ಕುಂದಿರ್ತೇವ? ಸೀರೆ ನಿಡಿಗೆ ಸರಿ ಮಾಡ್ಕೊಂಡೆ, ಅದು ಹಾಕೊಂಡೆ ಇದು ಹಾಕೊಂಡೆ, ನಾ ಸಾಕು ನಡಿ, ಹೇಳು ಹೋಗು ನಡಿ.